ಇನ್ನೊಂದು ಸಿನಿಮಾ ಕರೀತಾರೆ, ಶೂಟಿಂಗಲ್ಲಿ ಸ್ವಲ್ಪ ಕಾಯಿಸ್ತಾರೆ. ಇನ್ ಕೇಸ್ ಶೂಟಿಂಗ್ ಆದ್ರೂ ಸಹ ನಿಮ್ಮ ಸೀನ್ ಇರಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಓ, ತುಂಬಾ ಆಗಿದೆ.
ಓಕೆ.
ರೀಸೆಂಟಾಗೂ ಆಗಿದೆ ನನಗೆ.
ಹೌದು, ಸಿನಿಮಾನ?
ಹಾಂ, ಸಿನಿಮಾದಲ್ಲೇ ಕರ್ಸ್ಕೋತಾರೆ, ಬಟ್ ಇರುತ್ತೆ ಇರುತ್ತೆ ಅಂತಾರೆ.
ಹಾಂ.
ಬಟ್ ಅನ್ಫಾರ್ಚುನೇಟ್ಲಿ ಒಂದು ಸೀನಿಯರ್ ಆರ್ಟಿಸ್ಟಿಂದ ಪ್ರಾಬ್ಲಮ್ ಆಗಿ, ಇಲ್ಲಾಂದರೆ ಅವ್ರದ್ದು ಡೇಟ್ಸ್ ಇಲ್ಲ ಅಂದ್ಕೊಂಡು ಅವ್ರದ್ದೇ ಮುಗಿಸ್ಬಿಡ್ತಾರೆ.
ಹ್ಞೂ.
But end of the day 6 o'clock pack up ಆಗುವಾಗ ನಮ್ಮನ್ನ ಕಳಿಸ್ಕೋತಾರೆ.
ಓಕೆ.
ಸೊ ನಾನೇನು ಇದನ್ನ ನಾನು ಇನ್ಸಲ್ಟ್ ಆಗಲಿ ಇಲ್ಲ ಬೇರೆ ಥರ ಏನು ತೊಗೊಳಲ್ಲ, ಪಾಸಿಟಿವ್ ಆಗೇ ತೊಗೋತೀನಿ. It's okay. C, ಒಂದು ಪ್ರೊಡಕ್ಷನ್ ಅಂದಮೇಲೆ, ಒಂದು ಸಿನಿಮಾ ಅಂದಮೇಲೆ ಏನಾದರೂ ಒಂದು ಏರುಪೇರು ಪ್ರಾಬ್ಲಮ್ಗಳು ನಡೆಯುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಎವ್ರಿಥಿಂಗ್ is positive ಅಂತ.
ಓಕೆ ಅಕ್ಷಿತಾ, ಈಗ ತೆಲುಗು, ಸಾರಿ, ತಮಿಳು, ಕನ್ನಡ ಎರಡು ಕಡೆನೂ ಮಾಡ್ತಾ ಇದ್ದಾರೆ, ಸ್ಯಾಂಡಲ್ವುಡ್ ಆ್ಯಂಡ್ ಕಾಲಿವುಡ್. ಹೇಗಿದೆ ಎಕ್ಸ್ಪೀರಿಯನ್ಸ್, ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲಿಗೂ ಅಲ್ಲಿಗೂ ಕಂಪೇರ್ ಮಾಡಿದ್ರೆ?
ಫಸ್ಟ್ ಆಫ್ ಆಲ್ ನಂಗೆ ಕಂಪೇರ್ ಮಾಡೋದು ಇಷ್ಟ ಇಲ್ಲ, ನಾನು ಕಂಪೇರ್ ಮಾಡೋಕ್ಕೆ ಹೋಗೋದು ಇಲ್ಲ. Because ಒಂದೊಂದು ಭಾಷೆಯಲ್ಲಿ ಒಂದೊಂದು ಥರ. ಸೊ ಬಟ್ ಆ ಥರ ಒಂದು ಡಿಫ್ರೆನ್ಸ್ ಅಂತ ಏನಿಲ್ಲ. ಸೊ ಭಾಷೆ ಗೊತ್ತಿದ್ದರೆ ಈಸಿ ಅಂತ ಅನ್ಕೋತೀನಿ. ಆ್ಯಕ್ಟಿಂಗ್ ವೈಸಲ್ಲಿ it's equal. ಹೆಂಗೆ ಟ್ರೀಟ್ ಮಾಡಿ ಟ್ರೀಟ್.
ಓಕೆ, ಟ್ರೀಟಿಂಗ್ ಹೆಂಗಿದೆ? ಯಾಕಂದರೆ ಇಲ್ಲಿ ಮಾಡೋ ಟ್ರೀಟ್ ಬೇರೆ. ಇಲ್ಲಿ ಸಮ್ಟೈಮ್ಸ್ ನಾವು ನಮ್ಮ ಮನೆ ಮಗಳು, ನಮ್ಮ ಕನ್ನಡದವರು ಅಥವಾ ಏನೋ ಕ್ಲೋಸ್ ಇರೋರು, ಇನ್ನೇನೋ ಸಮಥಿಂಗ್ ಟ್ರೀಟಿಂಗ್ ಬೇರೆ.
ಹ್ಞೂ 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 ಹೌದೌದೌದು. ಹ್ಞೂ,
ತಮಿಳ್ ಅಂತ ಹೇಳಿದಾಗ ನಮ್ಗೆ ಹೊಸ ಚಿತ್ರರಂಗ, ನಮಗೆ ಗೊತ್ತಿರಲ್ಲ ಅಲ್ಲಿದು ಡೈರೆಕ್ಟ್ರು, ಪ್ರೊಡ್ಯೂಸರು ಯಾರೋ ಹತ್ರ ಗೊತ್ತಿರುತ್ತೆ.
ಹೌದು.
ಹೇಗಿರುತ್ತೆ ಟ್ರೀಟಿಂಗ್ ಎಲ್ಲ?
ಆ್ಯಕ್ಚುಲಿ ಇಲ್ಲಿ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, because ನಮ್ಮವರೇ ಅಲ್ವಾ, ನಮ್ಮವರೇ ಅಂತ ಅಂದ್ಕೊಂಡು. ಸೊ ತಮಿಳ್ ತೆಲುಗು ಹೋದಾಗ ನಮ್ಗೆ ಯಾರೂ ಗೊತ್ತಿರಲ್ಲ. ಸ್ಪೆಷಲಿ ಒಂದು ಒಳ್ಳೆ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಕನ್ನಡ ಆರ್ಟಿಸ್ಟ್ನ ಔಟರ್ ಸ್ಟೇಟ್, ತಮಿಳಾಗಲಿ ಮಲಯಾಳಂ ತೆಲುಗು ಆಗಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದೊಂದು ಒಳ್ಳೆ ಗುಣ ಅನ್ಕೋತೀನಿ. ಸೊ ತಮಿಳ್ ಅವ್ರದ್ದಾಗಲಿ ಬೇರೆಯವ್ರ ಬೇರೆ ಭಾಷೆಯಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಬಟ್ ಒಂಥರ ನಮಗೆ ಭಾಷೆ ಗೊತ್ತಿಲ್ಲದೆ ನಾವು ಹೋಗ್ತೀವಲ್ವಾ, ಸೊ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಇಲ್ಲೇ ಆದರೆ ನಮ್ಮವರು ನಮ್ಮವರು ಅಂದ್ಕೊಂಡು ಮಾತಾಡ್ಕೊಂಡು ಇದ್ಬಿಡ್ತೀವಿ. ಅಲ್ಲಿ ಅದೊಂದು ಸ್ವಲ್ಪ ಪ್ರಾಬ್ಲಮ್.
ರೆಮ್ಯುನರೇಷನ್ ಹೇಗಿರುತ್ತೆ? ಪೇಮೆಂಟ್ ಚೆನ್ನಾಗಿ ಕೊಡ್ತಾರಾ? ಇಲ್ಲಿ ಚೆನ್ನಾಗಿ ಕೊಡ್ತಾರಾ, ಅಲ್ಲಿ ಚೆನ್ನಾಗಿ ಕೊಡ್ತಾರಾ?
ಇದ್ರ ಬಗ್ಗೆ ನೋ ಕಮೆಂಟ್ಸ್.
ಅದು ಸ್ವಲ್ಪ ಹೇಳ್ಬೇಕು.
ಗೊತ್ತಿಲ್ಲ.
ಏ, ನಾನು ಹೋಗ್ಬೇಕಂತಿದ್ದೀನಪ್ಪ, ನಾನೊಂದು ಸೀರಿಯಲ್ ಮಾಡ್ಬೇಕಂತ ಇದ್ದೀನಿ, ಸೀರಿಯಲಲ್ಲಿ ಹೀರೋಯಿನ್ ಆಗ್ಬೇಕನ್ನೋ ಆಸೆ ಇದೆ. ಕನ್ನಡ ಹೋಗ್ಲಾ, ತಮಿಳ್ ಹೋಗ್ಲಾ? ಅಲ್ಲಿ ಚೆನ್ನಾಗಿ ಕೊಡ್ತಾರಾ, ಇಲ್ಲಿ ಚೆನ್ನಾಗಿ ಕೊಡ್ತಾರಾ?
ಇದ್ರ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟು ಎಲ್ಲ ಒಂದು ಆರ್ಟಿಸ್ಟ್ಗೂ ಅಷ್ಟೇ, ನಮ್ಮೂರಲ್ಲಿ ನಾವು ಎಲ್ಲಿ ಬೆಳೆದಿದ್ದೀವಿ, ನಮ್ಮ ಬೆಂಗಳೂರು ಕರ್ನಾಟಕ, ಅಲ್ಲಿ ಫಸ್ಟು ಹೆಸರು ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ.
ಹಾಂ.
ಸೊ ಪೇಮೆಂಟ್ ಕಮ್ಮಿನೇ ಇರಲಿ ಜಾಸ್ತಿನೇ ಇರಲಿ, ನಮ್ಮೂರು ಫಸ್ಟು ಅಂತ. ಅದಾದಮೇಲೆ ತಮಿಳ್ ತೆಲುಗು. ಒಂದು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋಂಥ ಹುಡುಗಿ, ಇಲ್ಲಿ ಫೇಮಸ್ ಆಗಿರೋಂಥ ಹುಡುಗಿ, ಇಲ್ಲ ಇಲ್ಲ ಆಗಿಲ್ಲ ಅಂದ್ರೂ ಬೇರೆ ಸ್ಟೇಟಿಗೆ ಯಾಕೆ ಹೋಗ್ತಾರೆ ಅಂದರೆ, ಒಂದು ಒಳ್ಳೆ ಒಂದು ಓಪನ್ ರೆಕಗ್ನಿಷನ್ನು, ಒಂದೇ ಕಡೆ ಅಂತ ಅಲ್ಲ. Because ಕನ್ನಡದವರು ಫೇಮಸ್ ಅದಕ್ಕೇನೆ, ಎಲ್ಲೇ ಹೋದರೂ ಅವ್ರು ಗೆಲ್ತಾರೆ. ತಮಿಳ್ ಹೋದ್ರೂ ಅವ್ರು ಹಿಟ್ಕೊಡ್ತಾರೆ, ತೆಲುಗು ಹೋದ್ರೂ ಹಿಟ್ಕೊಡ್ತಾರೆ. It is a pride thing actually ನಮ್ಮ ಕನ್ನಡದವರಿಗೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಪೇಮೆಂಟ್ ಇಲ್ಲಿ ಕಮ್ಮಿ ಅಲ್ಲಿ ಜಾಸ್ತಿ ಆ ಥರ ಎಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ. ಡಿಪೆಂಡ್ಸ್, ಲೈಕ್ ನಿಮ್ಮ ಫೇಮ್ ಹೆಂಗೆ ಹೆಂಗೆ ಆ್ಯಕ್ಟ್ ಮಾಡ್ತೀರಾ, that depends.